ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಿದ್ದ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಮರಳಿದ್ರು ಅನ್ನೋದು ಕಾಂಗ್ರೆಸ್ ಪಾಲಿಗೆ ತೀರಾ ಆಘಾತಕಾರಿ ಸಂಗತಿ ಏನಾಗಬೇಕಾಗಿಲ್ಲ. ಹಾಗೆ ನೋಡಿದ್ರೆ ಅದು ಅನಿರೀಕ್ಷಿತನೂ ಅಲ್ಲ. ಕಳೆದ ವಿಧಾನಸಭೆ ಚುನಾವಣೆ ವೇಳೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದು ಬಿಜೆಪಿಯನ್ನ ಸೋಲಿಸಬೇಕು ಅಂತ ಹೇಳಿದ್ದ ಶೆಟ್ಟರ್ ಈಗ ಲೋಕಸಭೆ ಚುನಾವಣೆ ಹೊತ್ತಿಗೆ ಮತ್ತೆ ಬಿಜೆಪಿಯನ್ನ ಸೇರ್ಕೊಂಡು ಮೋದಿ ಅವರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅನ್ನುವಂತ ಹೇಳಿಕೆ ಕೊಡ್ತಾ ಇರೋದು ಒಂದು ರಾಜಕೀಯ ತಮಾಷೆ ಮಾತ್ರ. ಆದ್ರೆ ನಿಜವಾಗಿಯೂ ಕಾಂಗ್ರೆಸ್ ಗಂಭೀರವಾಗಿ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತಹ ವಿಚಾರ ಬೇರೆನೇ ಇದೆ. ಶೆಟ್ಟರ್ ಹೋದ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಶಾಮನೂರು ಶಿವಶಂಕರಪ್ಪನಂತಹ ನಾಯಕರು ಇನ್ನೂ ಈ ಪಕ್ಷದಲ್ಲಿ ಉಳಿದುಕೊಂಡಿರೋದ್ರ ಬಗ್ಗೆ ಕಾಂಗ್ರೆಸ್ ನಿಜವಾಗಿಯೂ ಆತಂಕಗೊಳ್ಬೇಕಾಗಿದೆ. ಅಂಥವ್ರ ವಿಚಾರದಲ್ಲಿ ಈಗ ಕಾಂಗ್ರೆಸ್ ತಲೆ ಕೆಡಿಸಿಕೊಳ್ಳಲೇಬೇಕಾಗಿದೆ. ಬಿಜೆಪಿಯಲ್ಲಿ ಎಲ್ಲವನ್ನ ಪಡೆದಂತಹ ಶೆಟ್ಟರ್ ಇವತ್ತೆಲ್ಲ ನಾಳೆ ಬಿಜೆಪಿಗೆ ಹೋಗ್ಲೇಬೇಕಾಗಿತ್ತು. ಅವ್ರು ಯಾವತ್ತೂ ಕಾಂಗ್ರೆಸ್ಸಿಗರಾಗ್ಲೇ ಇಲ್ಲ. ಅವರು ಕಾಂಗ್ರೆಸ್ನಲ್ಲಿದ್ದಂಥ ಅತೃಪ್ತ ಬಿಜೆಪಿಗ ಹಾಗೂ RSSಗ ಆಗಿದ್ರು. ಹಾಗಾಗಿ ಅವ್ರು ಮತ್ತೆ ತನ್ನ ಮನೆಗೆ ಘರ್ ವಾಪಸಿ ಮಾಡಿದ್ರು. ಹಾಗೆ ವಾಪಸ್ ಹೋಗುವಾಗ್ಲೂ ಅವರು ಕಾಂಗ್ರೆಸ್ ಬಗ್ಗೆ, ಅದರ ನಾಯಕರ ಬಗ್ಗೆ ಒಂದೆರಡು ಒಳ್ಳೆ ಮಾತುಗಳನ್ನೇ ಆಡಿದ್ರು. ಕಷ್ಟ ಕಾಲದಲ್ಲಿ ಕೈ ಹಿಡಿದು ಸ್ಥಾನಮಾನ ನೀಡಿದ್ದಕ್ಕೆ ಧನ್ಯವಾದವನ್ನ ಹೇಳಿದ್ರು. ಅಪ್ಪಿ ತಪ್ಪಿಯೂ ಕೂಡ ಕಾಂಗ್ರೆಸ್ ಬಗ್ಗೆ ಯಾವುದೇ ರೀತಿ ಅವರು ಕೆಟ್ಟ ಮಾತನ್ನ ಆಡ್ಲಿಲ್ಲ. ಅಷ್ಟರ ಮಟ್ಟಿಗಿನ ಸೌಜನ್ಯ, ಒಂದು ಕೃತಜ್ಞತೆ ಅವರಲ್ಲಿತ್ತು. ಆದ್ರೆ ತನಗೆ ದಶಕಗಳಿಂದ ಅಧಿಕಾರವನ್ನ ಕೊಡ್ತಲೇ ಬಂದಂತಹ ಪಕ್ಷ, ಸಿದ್ಧಾಂತ ಇವೆರಡಕ್ಕೂ ತನಗೂ ಸಂಬಂಧನೇ ಇಲ್ಲದಂತೆ ಪಕ್ಕಾ ಜಾತಿವಾದಿಗಳಂತೆ ವರ್ತಿಸುವ ಶಾಮನೂರರಂಥ ಹಿರಿಯ ನಾಯಕರಿಂದ ಕಾಂಗ್ರೆಸ್ಗೆ ಆಗಿರುವಂತಹ ಲಾಭ ಆದ್ರೂ ಏನು? ಜಾತಿ ಬಾಂಧವರ ವಿಚಾರ ಬಂದ ಕೂಡಲೇ ತನ್ನ ಪಕ್ಷವನ್ನೇ ಮರೆತು ಬೇರೆ ಪಕ್ಷದಲ್ಲಿಯೇ ತಮ್ಮ ಸಮುದಾಯದವರನ್ನ ಗೆಲ್ಲಿಸೋದಿಕ್ಕೆ ಜನರಿಗೆ ಕರೆ ಕೊಡುವಂಥ ಇಂಥ ನಾಯಕರು ಕಾಂಗ್ರೆಸ್ಗೆ ಯಾಕೆ ಇಷ್ಟು ಅನಿವಾರ್ಯವಾಗಿದ್ದಾರೆ? ಒಂದು ಜಾತಿ ಸಂಘಟನೆಯ ಅಧ್ಯಕ್ಷರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ತಮ್ಮ ಪಕ್ಷದ ಬಗ್ಗೆನೆ ಮತ್ತು ಅದರ ವಿರುದ್ಧ ಏನ್ ಹೇಳಿದ್ರು ಅದನ್ನ ನುಂಗಿಕೊಳ್ಬೇಕೇ ಈ ಕಾಂಗ್ರೆಸ್? ದೇಶದಲ್ಲಿರುವಂತಹ ಕಠಿಣ ಪರಿಸ್ಥಿತಿ, ಅದಕ್ಕಾಗಿ ತನ್ನ ಪಕ್ಷ ಹಾಗೂ ಅದರ ನಾಯಕ ಬೀದಿಗಿಳಿದು ಹೋರಾಡ್ತಾ ಇರೋದು ತನಗೆ ಗೊತ್ತೇ ಇಲ್ಲದಂತೆ ವರ್ತಿಸುವ ಇಂಥ ನಾಯಕರನ್ನ ಕಾಂಗ್ರೆಸ್ ಹೇಗೆ ಮತ್ತು ಯಾಕೆ ಸಹಿಸ್ಕೊಳ್ತಾ ಇದೆ? ಕಾಂಗ್ರೆಸ್ನಲ್ಲಿ ದಶಕದಿಂದ ಶಾಸಕರಾಗಿರುವ, ತನ್ನ ಪುತ್ರನೂ ಶಾಸಕ, ಸಚಿವನಾಗಿರುವಂತಹ ನಾಯಕನೊಬ್ಬ ವೇದಿಕೆಯಲ್ಲಿ ಬಿಜೆಪಿ ಸಂಸದನನ್ನ ಗೆಲ್ಲಿಸಿ ಅಂತ ಕರೆ ಕೊಟ್ರೆ ಅದನ್ನ ರಾಹುಲ್ ಗಾಂಧಿ ಅವರು ಒಪ್ತಾರ? ಅವರು ಮಣಿಪುರದಿಂದ ಮುಂಬೈಗೆ ಬೀದಿಯಲ್ಲಿ ನಡೀತಾ ಇರೋದು ಬಿಜೆಪಿ ಸಂಸದರನ್ನ ಗೆಲ್ಲಿಸ್ಕೊಂಡ್ ಬರೋದಿಕ್ಕ. ಅಲ್ಪಸಂಖ್ಯಾತರ ಸಂಖ್ಯೆ ಹೆಚ್ಚಿರುವಲ್ಲಿಯೂ ಕೂಡ ಅವರ ಪ್ರಾತಿನಿಧ್ಯವನ್ನ ಕಸಿದು ಅವ್ರ ಓಟನ್ನ ಪಡೆದು ಗೆದ್ದು ಬರ್ತಾ ಇರುವಂತಹ ಶಾಮನೂರ್ ಅವರನ್ನ ಕಾಂಗ್ರೆಸ್ ಯಾಕೆ ಓಲೈಕೆ ಮಾಡ್ತಾ ಇದೆ? ಯಾವತ್ತೂ ಜನಪರವಾಗಿ ಯೋಚಿಸದೆ ಜಾತಿ ಬಗ್ಗೆ ಮಾತ್ರ ಚಿಂತಿಸುವ ಇಂಥ ನಾಯಕರು ಯಾಕೆ ಕಾಂಗ್ರೆಸ್ಗೆ ಇಷ್ಟೊಂದು ಅನಿವಾರ್ಯ ಆಗ್ಬಿಟ್ಟಿದ್ದಾರೆ? ಅಲ್ಪಸಂಖ್ಯಾತ ನಾಯಕರು ಒಂಚೂರು ಬಾಯಿ ಬಿಟ್ರೆ ಸಾಕು, ಅವರ ವಿರುದ್ಧ ಶಿಸ್ತಿನ ಹೆಸರಲ್ಲಿ ಕ್ರಮವನ್ನ ತೆಗೆದುಕೊಂಡು ರಾಜಕೀಯವಾಗಿ ಅವರನ್ನ ಮುಗಿಸಿಯೇ ಬಿಡುವಂತಹ ಕಾಂಗ್ರೆಸ್ ಇಂಥ ಕೆಲಸಕ್ಕೆ ಬಾರದ ಜಾತಿವಾದಿಗಳನ್ನ ಮಾತ್ರ ಯಾಕೆ ಈ ಪರಿ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದೆ? ಶಾಮನೂರ್ ಹೇಳಿಕೆಯ ಬಗ್ಗೆ ರಾಜ್ಯ ಕಾಂಗ್ರೆಸ್ನ ಒಬ್ಬೇ ಒಬ್ಬ ಹಿರಿಯ ಮುಖಂಡರಾಗ್ಲಿ, ಪಕ್ಷ ಆಗ್ಲಿ ಆಕ್ಷೇಪ ವ್ಯಕ್ತಪಡಿಸಿದಂಥ ವರದಿ ಏನಾದ್ರೂ ಬಂದಿದೆಯಾ? ಯಾಕೆ ಬಿಜೆಪಿ ಸಂಸದನನ್ನ ಗೆಲ್ಲಿಸಿ ಅಂತ ಹೇಳಿದಂಥ ಕಾಂಗ್ರೆಸ್ ಶಾಸಕರ ವಿರುದ್ಧ ಆಕ್ಷೇಪ ಇಲ್ಲ?
ಯಾಕೆ ಅವ್ರಿಗೆ ನೋಟಿಸ್ ಇಲ್ಲ? ಅವರ ವಿರುದ್ಧ ಕ್ರಮ ಯಾಕಿಲ್ಲ? ಅಲ್ಲೆಲ್ಲೋ DK Shivakumar ಅವರು ಅಸಮಾಧಾನ ಪಟ್ಕೊಂಡಂತೆ ಮಾತನಾಡಿದ್ರು ಅಂತ ಹೇಳಲಾಗ್ತಾ ಇದ್ರು. ನಿಜವಾಗಿಯೂ ಶಾಮನೂರ್ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂತಹ ಗತ್ತಾಗ್ಲಿ ತಾಕತ್ತಾಗ್ಲಿ ಕಾಂಗ್ರೆಸ್ಗೆ ಯಾಕಿಲ್ವಾಗಿದೆ? ಕಾಂಗ್ರೆಸ್ ಪಕ್ಷ ಏನು ಶಾಮನೂರರ ಜಹಾಗೀರ? ಮತ್ತೆ ಮತ್ತೆ ತಮ್ಮ ಸಮುದಾಯದ ಹೆಸರನ್ನ ಮುಂದಿಟ್ಕೊಂಡು ಪಕ್ಷವನ್ನ ಅಂಕೆಯಲ್ಲಿಟ್ಕೊಳ್ಳಲು ಪ್ರಯತ್ನಿಸುವ ಇಂಥವ್ರ ಬಗ್ಗೆ ಕಾಂಗ್ರೆಸ್ ಯಾಕೆ ಭಯ ಪಡ್ತಿದೆ? ಮಾತೆತ್ತಿದ್ರೆ ತಮ್ಮ ಸಮುದಾಯದ ಬಲವನ್ನ ಮುಂದಿಡುವ ಶಾಮನೂರಂಥ ನಾಯಕರು ಪಕ್ಷದಲ್ಲಿ ಸೋನಿಯಾ ಖರ್ಗೆ ಅವರಿಂದ ಹಿಡಿದು ಸಿದ್ದರಾಮಯ್ಯ ಅವರವರೆಗೂ ಕೂಡ ಎಲ್ಲರ ಜೊತೆಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದವರು. ಆದ್ರೆ ರಾಜಕೀಯ ಆಟದಲ್ಲಿ ಇತರ ಪಕ್ಷಗಳ ನಾಯಕರ ಜೊತೆಯೂ ಕೂಡ ಅಷ್ಟೇ ಒಳ್ಳೆಯ ಸಂಬಂಧವನ್ನ ಕಾಯ್ದುಕೊಂಡವರು. ಹಾಗೆ ನೋಡಿದ್ರೆ ಅವ್ರು ಗೆಲ್ತಾ ಬಂದಿರುವಂತಹ ದಾವಣಗೆರೆ ದಕ್ಷಿಣ ಕ್ಷೇತ್ರ ಮುಸ್ಲಿಂ ಮತದಾರರೇ ಹೆಚ್ಚಾಗಿರುವಂತಹ ಕ್ಷೇತ್ರ, ಹಿಂದುಳಿದ ವರ್ಗದವರೇ ಇರುವಂತಹ ಕ್ಷೇತ್ರ ಅದು. ಸುಮಾರು 2 ಲಕ್ಷಕ್ಕೂ ಅಧಿಕ ಮತದಾರರಿರುವಂತಹ ದಾವಣಗೆರೆ ದಕ್ಷಿಣ ವಿಧಾನಸಭೆ ಕ್ಷೇತ್ರದಲ್ಲಿ ಲಿಂಗಾಯತ ಮತದಾರರ ಸಂಖ್ಯೆ 30,000 ಆಸ್ಪಾಸ್ ಇರಬಹುದು. ಅಲ್ಲಿ ಅಲ್ಪಸಂಖ್ಯಾತ ಮತದಾರರು 80,000ಕ್ಕಿಂತ ಹೆಚ್ಚಿದ್ದಾರೆ. ಹಿಂದುಳಿದ ವರ್ಗದವರು ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಆದ್ರೆ ಅಲ್ಲೇ ಸತತ ಟಿಕೆಟ್ ಪಡೀತಾ ಗೆಲ್ಲುತ್ತಾ ಕ್ಷೇತ್ರವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರೋರು ಮಾತ್ರ ಶಾಮನೂರು ಶಿವಶಂಕರಪ್ಪ ಮತ್ತು ಅವ್ರ ಕುಟುಂಬ. ಕಳೆದ ವಿಧಾನಸಭೆ ಚುನಾವಣೆ ನಡೆಯುವಾಗ ಶಾಮನೂರರಿಗೆ 92 ವರ್ಷ. ಅಲ್ಪಸಂಖ್ಯಾತರು ಟಿಕೆಟ್ಗಾಗಿ ಎಷ್ಟೇ ಬೇಡಿಕೆ ಇಟ್ಟರು ಕೂಡ ಮತ್ತೆ ಅವರಿಗೇ ಟಿಕೆಟ್, ಅವರೇ ನಿರಾಯಾಸವಾಗಿ ಗೆದ್ದು ಬಂದ್ರು. ಈಗ ದೇಶದಲ್ಲಿ ಅತ್ಯಂತ ಹಿರಿಯ ವಿಧಾನಸಭಾ ಸದಸ್ಯ ಶಾಮನೂರು. ಹೈಕಮಾಂಡ್ಗೂ ಬಗ್ಗದಷ್ಟು ಶಾಮನೂರು ಶಿವಶಂಕರಪ್ಪ ಕಾಂಗ್ರೆಸ್ನಲ್ಲಿ ಪ್ರಬಲರಾಗಿದ್ದಾರೆ. ದಾವಣಗೆರೆ ಜಿಲ್ಲೆಯ ಮಟ್ಟಿಗೆ ಶಾಮನೂರ್ ಕುಟುಂಬನೇ ಹೈಕಮಾಂಡ್ ಅನ್ನುವಂತಹ ಸ್ಥಿತಿ ಇದೆ ಅಲ್ಲಿ. ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭೆ ಚುನಾವಣೆವರೆಗೂ ಅಭ್ಯರ್ಥಿ ಆಯ್ಕೆ ಮತ್ತಿತರ ವಿಚಾರಗಳಲ್ಲಿ ಶಾಮನೂರ್ ಶಿವಶಂಕರಪ್ಪ ಮತ್ತು ಅವ್ರ ಪುತ್ರ SS Mallikarjun ಹೇಳಿದ್ದೇ ನಡಿಬೇಕು. ನನಗೇನ್ ಮಂತ್ರಿಗಿರಿ ಮುಖ್ಯ ಅಲ್ಲ, ಬೇಕಾದ್ರೆ ಸರ್ಕಾರಿ ಕಾರನ್ನ ಬಿಟ್ಟು ಹೆಲಿಕಾಪ್ಟರ್ನಲ್ಲಿ ದಾವಣಗೆರೆಗೆ ಹೋಗ್ತೇನೆ ಅಂತ ಒಮ್ಮೆ ಹೇಳಿದ್ರು ಅವರು. ಅಷ್ಟರ ಮಟ್ಟಿಗೆ ಹಣಬಲ. ಅವರು ಸಚಿವರಾಗಿರದ ಕಾಲದಲ್ಲೂ ಅವರ ಪುತ್ರ ಸಚಿವರಾಗ್ತಾರೆ. ಈಗ ಲೋಕಸಭೆ ಚುನಾವಣೆಗೂ ಅವರ ಕುಟುಂಬದವರೇ ಕಾಂಗ್ರೆಸ್ ಇಂದ ಕಣಕ್ಕಿಳಿಯುವಂತ ಸಾಧ್ಯತೆಗಳು ಹೆಚ್ಚು ಅನ್ನುವಂಥ ಮಾತುಗಳಿವೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಗೆದ್ರು ಅಥವಾ ಕಾಂಗ್ರೆಸ್ ಸೋತು ಬಿಜೆಪಿ ಗೆದ್ರು ಎರಡರಲ್ಲೂ ಇವರ ಕುಟುಂಬದ್ದೇ ಪಾತ್ರ ಇರುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಂಥ ಪ್ರಭಾವಿ ಶಾಮನೂರು ಮೊನ್ನೆ ತಾನೊಬ್ಬ ಕಾಂಗ್ರೆಸ್ನ ಜವಾಬ್ದಾರಿಯುತ ಹಿರಿಯ ನಾಯಕ ಅನ್ನೋದನ್ನ ಕೂಡ ಮರೆತು ಶಿವಮೊಗ್ಗದ ಸಮಾರಂಭದಲ್ಲಿ ಬಿಜೆಪಿ ಸಂಸದ BY Raghavendra ಅವರನ್ನ ಮತ್ತೊಮ್ಮೆ ಗೆಲ್ಲಿಸುವಂತೆ ಕರೆಯನ್ನ ನೀಡಿದ್ದು ಕಾಂಗ್ರೆಸ್ನ ಎದೆ ನಡುಗುವಂತೆ ಮಾಡಿದೆ. ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಮರಳಿದ ಬೆನ್ನಲ್ಲೇ ಅವರು ಬೀಗರಾದಂಥ ಶಾಮನೂರು ಇಂಥದೊಂದು ಹೇಳಿಕೆಯನ್ನ ನೀಡಿ ಕಾಂಗ್ರೆಸ್ನಲ್ಲಿ ದಿಗಿಲು ಮೂಡಿಸಿದ್ದಾರೆ. ಶಾಮನೂರಂತಹ ಪ್ರಭಾವಿ ಹಿರಿಯ ನಾಯಕರಿಂದ ಈ ಮಾತು ಬರತಲೇ ಕಾಂಗ್ರೆಸ್ ತೀವ್ರ ಕಸಿವಿಸಿಯನ್ನ ಅನುಭವಿಸ್ತಾ ಇದ್ರೆ, ಬಿಜೆಪಿ ಮಾತ್ರ ಕಾಂಗ್ರೆಸ್ ಅನ್ನ ಆಡ್ಕೊಂಡು ಶಾಮನೂರ್ ಅವರ ಹೇಳಿಕೆಯನ್ನ ಶೆಟ್ಟರ್ ಘರ್ ವಾಪಸೆಯನ್ನ ಕೂಡ ಕಾಂಗ್ರೆಸ್ ವಿರುದ್ಧ ಅಸ್ತ್ರವಾಗಿ ತಿರುಗಿಸತೊಡಗಿದೆ. ಶಾಮನೂರು ಶಿವಶಂಕರಪ್ಪನವರು ದೇಶಕ್ಕೆ ಒಂದೊಳ್ಳೆ ಸಂದೇಶವನ್ನ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಒಪ್ಪಿದ್ದಾರೆ, ಮೋದಿ ಮತ್ತೆ ಪ್ರಧಾನಿ ಆಗಬೇಕು ಅನ್ನೋದನ್ನ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತ ಬಿಜೆಪಿ ನಾಯಕ CT Ravi ಹೇಳಿದ್ದಾರೆ.
ಇದು ಶಾಮನೂರ್ ಮಾತು ಮಾತ್ರನೋ ಅಥವಾ ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇರುವಂತಹ ಹೊತ್ತಿನಲ್ಲಿ ಎಲ್ಲ ಲಿಂಗಾಯತ ನಾಯಕರ ನಿಲುವು ಮತ್ತು ನಡೆಗಳಲ್ಲಿ ಆಗ್ತಾ ಇರುವಂತಹ ಸ್ಪಷ್ಟವಾದ ಬದಲಾವಣೆ ಅನ್ನೋದನ್ನ ಕಾಂಗ್ರೆಸ್ ಇಲ್ಲಿ ಗಂಭೀರವಾಗಿ ಚಿಂತಿಸಬೇಕಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯ ಫಲಿತಾಂಶ ಮತ್ತೆ ಅದಾದ ನಂತರದ ಕಾಂಗ್ರೆಸ್ ಸರ್ಕಾರ ರಚನೆ ಸಂದರ್ಭದ ಕಡೆಗೆ ಸ್ವಲ್ಪ ನಾವು ಹೊರಳಿ ನೋಡೋದಾದ್ರೆ, ಯಾವ ಸಮುದಾಯದ ಎಷ್ಟು ಮತದಾರರು ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ರು ಮತ್ತು ಅದಾದ ನಂತರ ಯಾರು ಸರ್ಕಾರದಲ್ಲಿ ಹೆಚ್ಚು ಪ್ರಾತಿನಿಧ್ಯವನ್ನ ಪಡೆದ್ರು ಅನ್ನೋದು ಗೊತ್ತಾಗತ್ತೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ಸಮುದಾಯದಿಂದ ಎಷ್ಟು ಮತಗಳು ಕಾಂಗ್ರೆಸ್ಗೆ ಬಂದವು ಅನ್ನೋದನ್ನ ಇಂಡಿಯಾ ಟುಡೇ ಎಕ್ಸಿಟ್ ಪೋಲ್ ಲೆಕ್ಕಾಚಾರ ಹೀಗೆ ದಾಖಲಿಸಿತ್ತು. ST ಸಮುದಾಯದ 44% ಮತಗಳು, SC ಸಮುದಾಯದ 60% ಮತಗಳು, ಕುರುಬ ಸಮುದಾಯದ 63% ಮತಗಳು, ಮುಸ್ಲಿಂ ಸಮುದಾಯದ 88% ಮತಗಳು, ಒಕ್ಕಲಿಗ ಸಮುದಾಯದ 24% ಮತಗಳು, ಇತರ ಹಿಂದುಳಿದ ವರ್ಗದ 31% ಮತಗಳು, ಹಾಗೆ ಲಿಂಗಾಯತ ಸಮುದಾಯದ 20% ಮತಗಳು. ಅಂದ್ರೆ ಅತಿ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿದವರು ಮುಸ್ಲಿಮರು, ಅತ್ಯಂತ ಕಡಿಮೆ ಮತಗಳು ಬಂದಿದ್ದು ಲಿಂಗಾಯತ ಸಮುದಾಯದಿಂದ. ಆದ್ರೆ ಅದಾದ ಬಳಿಕ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಸಿಕ್ಕಿರುವಂತಹ ಪ್ರಾತಿನಿಧ್ಯವನ್ನ ಇಲ್ಲಿ ಗಮನಿಸಿ. ಲಿಂಗಾಯತ ಸಮುದಾಯಕ್ಕೆ 7 ಸಚಿವ ಸ್ಥಾನವನ್ನ ಕೊಡಲಾಯಿತು. ಅತಿ ಹೆಚ್ಚು ಮುಸ್ಲಿಂ ಮತಗಳನ್ನ ಪಡೆದಿದ್ರು ಕೂಡ ಆ ಸಮುದಾಯಕ್ಕೆ ಸಿಕ್ಕಿದ್ದು ಕೇವಲ 2 ಸಚಿವ ಸ್ಥಾನ ಮಾತ್ರ. ಇಷ್ಟಾದ ಬಳಿಕನೂ ಶಾಮನೂರು ಶಿವಶಂಕರಪ್ಪ ಅವರ ತಕರಾರುಗಳು ನಿಂತಿರಲಿಲ್ಲ. ಹೇಗ್ ತಾವು ಜಾತಿವಾದಿ ಅನ್ನೋದನ್ನ ಮತ್ತು ಅದಕ್ಕಾಗಿ ಪಕ್ಷದ ವಿರುದ್ಧವೇ ಬಹಿರಂಗವಾಗಿ ಮಾತನಾಡುವಂತಹ ಭಂಡತನವನ್ನ ಅವ್ರು ತೋರಿಸ್ತಲೇ ಬಂದ್ರು. ಲಿಂಗಾಯತ ಸಮುದಾಯದ IAS, IPS, KAS ಅಧಿಕಾರಿಗಳಿಗೆ ಅನ್ಯಾಯವಾಗಿದೆ ಅಂತ ಆಕ್ಷೇಪವನ್ನ ಎತ್ತಿದ್ರು. ಲಿಂಗಾಯತ ಸಮುದಾಯದ ಅಧಿಕಾರಿಗಳಿಗೆ ಯಾವುದೇ ಪ್ರಮುಖ ಹುದ್ದೆಯನ್ನ ನೀಡಿಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಅಧಿಕಾರಿಗಳಿಗೆ ಆಯಕಟ್ಟಿನ ಜಾಗ ನೀಡಿರೋದ್ರಿಂದ ಅವ್ರ ಪಾಡು ನಾಯಿ ಪಾಡಾಗಿದೆ ಅಂತ ಕಳೆದ ಅಕ್ಟೋಬರ್ನಲ್ಲಿ ಶಾಮನೂರು ಹೊಸ ತಕರಾರನ್ನ ತೆಗೆದಿದ್ರು. ಅದಾದ ಬಳಿಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಗಣತಿ ವರದಿಯ ಬಗ್ಗೆಯೂ ಕೂಡ ಅವರ ಅಸಮಾಧಾನವನ್ನು ಹೊರಹಾಕಿದ್ರು. ಜಾತಿ ಗಣತಿ ಅವೈಜ್ಞಾನಿಕವಾಗಿದ್ದು ಲೋಪದಿಂದ ಕೂಡಿದೆ, ಅದರಲ್ಲಿ ಲಿಂಗಾಯತ ವೀರಶೈವ ಅಂತ ಉಲ್ಲೇಖಿಸಿಕೊಂಡೇ ಇಲ್ಲ ಅಂತೆಲ್ಲ ಹೇಳೋ ಮೂಲಕ ಹಿಂದುಳಿದ ವರ್ಗದವರೇ ಹೆಚ್ಚಾಗಿದ್ದಾರೆ ಎಂಬ ಸೋರಿಕೆಯಾದಂತಹ ವರದಿಯಲ್ಲಿನ ಅಂಶದ ಹಿನ್ನೆಲೆಯಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಶಾಮನೂರು ಶಿವಶಂಕರಪ್ಪ ಥರದವರೇ ಆಗಿರುವ ಬಿಜೆಪಿ ಬಗ್ಗೆ, ಮೋದಿ ಬಗ್ಗೆ ಸಾಫ್ಟ್ ಕಾರ್ನರ್ ಇರುವಂತಹ ನಾಯಕರ ಒಂದು ದಂಡೆ ಕಾಂಗ್ರೆಸ್ನಲ್ಲಿದೆ. ಇವತ್ತಿಗೂ ಕೂಡ ಬಿಜೆಪಿಯ ಬಗ್ಗೆ ಎದುರಾಡದೆ ಬೇಕಿದ್ರೆ ತಮ್ಮ ಪಕ್ಷದ ಬಗ್ಗೆನೇ ಅಪಸ್ವರ ಎತ್ತುವಂತ ಇಂಥವ್ರು ರಾಜಕೀಯ ಲಾಭವನ್ನ ಮಾತ್ರ ಮಾಡ್ಕೊಳ್ತಲೇ ಬಂದಿದ್ದಾರೆ. ಪಕ್ಷದ ಹುದ್ದೆಗಳನ್ನೆಲ್ಲವನ್ನ ಅನುಭವಿಸಿಯೂ ಕಡೆಗೆ ತಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅಂತ ಹೇಳುವವರು ಎಲ್ಲ ಪಕ್ಷದವ್ರ ಜೊತೆಗೆ ಉತ್ತಮ ಸಂಬಂಧವನ್ನ ಇಟ್ಕೊಂಡೇ ತಮ್ಮ ರಾಜಕಾರಣ ಮತ್ತು ಉದ್ಯಮ ಎರಡನ್ನ ಸಂಭಾಳಿಸಿಕೊಂಡಿರುವಂತಹ ನಾಯಕರು ನೋಡೋದು ತಮ್ಮ ಹಿತಾಸಕ್ತಿಯನ್ನ ಮಾತ್ರ. ಪಕ್ಷದೊಳಗೆ ಪ್ರಭಾವಿಗಳಾಗಿದ್ದುಕೊಂಡೇ ಪಕ್ಷಕ್ಕಾಗಿ ಏನನ್ನೂ ಮಾಡದ ಇಂಥ ನಾಯಕರನ್ನ ಸಾಕ್ತಾನೆ ಬಂದಿರೋದು ಕಾಂಗ್ರೆಸ್ ಪಾಲಿನ ಅನಿವಾರ್ಯತೆಯೂ ಆಗಿರೋದೇ ಅದರ ಭಾರಾನೂ ಹೌದು. ಶಾಮನೂರ್ ಅಂಥವ್ರನ್ನ ಅದು ಯಾಕೆ ಸಹಿಸ್ಕೊಳ್ಬೇಕಾಗಿದೆ? ತನ್ನನ್ನ ಅಷ್ಟೇನೂ ಪ್ರಬಲವಾಗಿ ಬೆಂಬಲಿಸಿದ ಸಮುದಾಯದ ನಾಯಕ ಉಂಟು ಮಾಡುವ ಮುಜುಗರಗಳನ್ನೆಲ್ಲ ನುಂಗಿಕೊಂಡು ಇರಬೇಕಾಗಿದೆ ಅನ್ನೋದೇ ವಿಚಿತ್ರ ಸಂಗತಿ ಇಲ್ಲಿ. ಮತ್ತು ಅದೇ ಇವತ್ತಿನ ರಾಜಕಾರಣದ ವಿಪರ್ಯಾಸನೂ ಹೌದು.
ಶಿವಶಂಕರಪ್ಪ ವಿರುದ್ಧ ಎಚ್ ವಿಶ್ವನಾಥ್ ಹೇಳಿರುವಂತಹ ಮಾತನ್ನ ಇಲ್ಲಿ ಗಮನಿಸಬೇಕು. ಶಾಮನೂರು ಶಿವಶಂಕರಪ್ಪ ಹಿರಿಯ ಮುತ್ಸದ್ದಿ ಅಲ್ಲ, ಬದಲಾಗಿ ಜಾತಿವಾದಿ. ಕಾಂಗ್ರೆಸ್ ಜೀವಂತವಾಗಿದ್ರೆ ಅವರನ್ನ ಸಸ್ಪೆಂಡ್ ಮಾಡಲಿ ಅಂತ ವಿಶ್ವನಾಥ್ ಹೇಳಿದ್ದಾರೆ. ಕಾಂಗ್ರೆಸ್ನಿಂದ ಟಿಕೆಟ್ ಪಡೆದು ಶಾಸಕರಾಗಿ ಮಗನನ್ನು ಮಂತ್ರಿಯನ್ನಾಗಿಸಿ ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಅಧಿಕಾರ ಅನುಭವಿಸ್ತಾ ಬೇರೆ ಪಾರ್ಟಿಗೆ ಕ್ಯಾನ್ವಾಸ್ ಮಾಡ್ತಾ ಇರುವ ಅವ್ರ ಬಗ್ಗೆ ಏನ್ ಹೇಳ್ಬೇಕು? ಅವರು ದೇಶವಾದಿಯೋ ಇಲ್ಲ ಜಾತಿವಾದಿಯೋ ಅಂತ ಕೆಣಕಿ ಕೇಳಿದ್ದಾರೆ. ಅವ್ರಿಗೆ ಪಾರ್ಟಿ ಸೋತ್ರು ನೆಂಟಸ್ತಿಕೆ ಸೋಲ್ಬಾರ್ದು ಅಂತ ಹೇಳಿರುವ ವಿಶ್ವನಾಥ್ ಈ ಕೂಡಲೇ ಅವರನ್ನ ಪಕ್ಷದಿಂದ ಹೊರ ಹಾಕಬೇಕು ಅಂತ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ಗೆ ಶಾಮನೂರ್ ಶಿವಶಂಕರಪ್ಪ ಅವರನ್ನ ಹೊರ ಹಾಕುವಂತ ತಾಕತ್ ಇದೆಯಾ? ಅಥವಾ ಅದು ಕೂಡ ಆಂತರ್ಯದಲ್ಲಿ ಜಾತಿವಾದಿನೇ ಆಗಿ ಇಂಥ ಅಸ್ತ್ರಗಳನ್ನ ಸಹಿಸಿಕೊಳ್ಳಲೇಬೇಕಾದಂಥ ಸಂದಿಗ್ಧತೆಯಲ್ಲಿ ಸಿಲುಕಿದೆಯಾ? ಕಾಂಗ್ರೆಸ್ ಪಕ್ಷ ಬಿಜೆಪಿ, ಮೋದಿ, ಅಮಿತ್ ಶಾ ಜೊತೆ ಮೈತ್ರಿ ನಾಯಕರು ಅಂತ ಬರುವಂತ ನಿತೀಶ್ ಕುಮಾರ್, ಮಮತಾ, ಕೇಜ್ರಿವಾಲ್ ಅವರನ್ನ ಕೂಡ ನಿಭಾಯಿಸಬೇಕು. ಜೊತೆಗೆ ಪಕ್ಷದೊಳಗೆ ತುಂಬಿಕೊಂಡಿರುವಂತಹ ಕಮಲ್ನಾಥ್, ಗೆಹ್ಲೋಟ್, ಶಶಿ ತರೂರ್ ಅಂತ ಬಿಜೆಪಿಗೆ ಲಾಭ ಮಾಡಿಕೊಡುವವರನ್ನ ಕೂಡ ಎದುರಿಸಬೇಕು. ಈಗ ರಾಹುಲ್ ಗಾಂಧಿ ರಾಷ್ಟ್ರ ಮಟ್ಟದಲ್ಲಿ ಎದುರಿಸ್ತಾ ಇರುವಂತಹ ಸವಾಲು ಇದೇ ಆಗಿದೆ. ಹೊರಗಿನ ಅಪಾಯವನ್ನ ಎದುರಿಸುವಂತಹ ಸವಾಲಿನ ಜೊತೆ ಜೊತೆಗೆ ಒಳಗಿನ ಇಂಥ ಅಪಾಯಗಳನ್ನ ಕೂಡ ಅದು ಹೇಗೆ ಎದುರಿಸಿ ನಿಲ್ಲಲಿದೆ? ಇದಕ್ಕೆ ಉತ್ತರಗಳು ಅಷ್ಟು ಸುಲಭ ಇಲ್ಲ. ಆದ್ರೆ ತನ್ನ ತಪ್ಪುಗಳ ಬಗ್ಗೆ ಅರಿವಾಗದೆ ಹೋದಲ್ಲಿ ಮಾತ್ರ ಕಾಂಗ್ರೆಸ್ ತನ್ನನ್ನ ತಾನೇ ತೀರಾ ಕೆಡುಕಿನ ತಿರುವಿಗೆ ತೆಗೆದುಕೊಂಡು ಹೋಗ್ಲಿದೆ ಅನ್ನೋದಷ್ಟೇ ಸದ್ಯಕ್ಕೆ ನಾವು ಹೇಳಬಹುದು. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.